ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಹಾಗೂ ಕೂಳೂರಿನ ಯೆನೆಪೋಯ ಕಾಲೇಜಿನ ಭಾಷಾಶಾಸ್ತ್ರ ವಿಭಾಗ ಹಾಗೂ ಸಾಹಿತ್ಯ ಸಂಘದ ಸಹಯೋಗದಲ್ಲಿ ಆಯೋಜಿಸಲಾದ ತುಳು ಸಾಹಿತ್ಯ ಸಾಂಸ್ಕೃತಿಕ ಬದುಕು ವಿಚಾರಕೂಟ ಕೂಳೂರಿನ ಯೆನೆಪೋಯ ಕಾಲೇಜಿನ ವಠಾರದಲ್ಲಿ ನಡೆದಿದೆ. ರಾಣಿಯಬ್ಬಕ್ಕ ಅಧ್ಯಯನ ಕೇಂದ್ರದ ನಿರ್ದೇಶಕ ಡಾಕ್ಟರ್ ತುಕ್ರಾಮ್ ಪೂಜಾರಿ ದಿಕ್ಸೂಚಿ ಭಾಷಣ ಮಾಡಿ ಮಾತನಾಡಿ, ತುಳುನಾಡಿನ ಮೌಖಿಕ ಸಾಹಿತ್ಯಿಕ ರೂಪಕಗಳನ್ನು ಉಲ್ಲೇಖ ಮಾಡದೆ ತುಳುನಾಡಿನ ಇತಿಹಾಸವನ್ನು ಕಟ್ಟಿಕೊಡಲು ಸಾಧ್ಯವಿಲ್ಲ. ತುಳು ಭಾಷೆಯಲ್ಲಿ ಇರುವ ಸಂಧಿ, ಪಾಡ್ದನ, ಉರಲು, ಎದುರು ಕಥೆಗಳು ಅಗಾಧವಾದ ಜ್ಞಾನ ಭಂಡಾರದ ಪ್ರತೀಕಗಳಾಗಿವೆ. ಈ ಮೌಖಿಕ ಸಾಹಿತ್ಯಗಳಲ್ಲಿ ಅಪಾರವಾದ ಮಾಹಿತಿಯ ಕಣಜವೇ ಇದೆ. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರನಾಥ ಗಟ್ಟಿ ಕಾಪಿಕಾಡ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಶಾಲಾ ಕಾಲೇಜುಗಳಲ್ಲಿ ತುಳು ಭಾಷೆಯ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಹೊಸ ತಲೆಮಾರಿಗೆ ತುಳುವಿನ ಬಗ್ಗೆ ಅಭಿರುಚಿ, ಅಭಿಮಾನವನ್ನು ಮೂಡಿಸುವ ಕೆಲಸವನ್ನು ಮಾಡಿಕೊಂಡು ಬರಲಾಗುತ್ತಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಯೆನೆಪೋಯ ಹೋಮಿಯೋಪತಿಕ್ ವೈದ್ಯಕೀಯ ಕಾಲೇಜ್ ಹಾಗೂ ಆಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಶಿವಪ್ರಸಾದ್ ಕೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶಾಲೆ ಕಾಲೇಜಿಗೆ ಬನ್ನಗ ಬೇತೆ ಬೇತೆ ಭಾಷೆಯನ್ನು ಕಲ್ಪುನ, ಅತಂಡ ಅಧ್ಯಯನ ಮನ್ಪುನ, ದಾಪಂಡ ಎಲ್ಲೇ ಉನ್ನತ ವಿದ್ಯಾಭ್ಯಾಸಕ್ಕೆ ಪೋಪುನ, ಮಲ್ಲ ಮಲ್ಲ ಉದ್ಯೋಗಕ್ಕೆ ಪೋಪುನ, ಬೇತೆ ಬೇತೆ ದೇಶಕ್ಕೆ ಪೋಪುನ, ಇಂಚಿನ ಮಾತು ನಮ್ಮಡ ಒಂಜಿ ಗುರಿ ಉಪ್ಪುಂಡು ಗುರಿ ಉಪ್ಪುಂಡು ಬರೀ ಕಾಲ್ಪನಿಕ ಆತು ಒಂಜಿ ನಿರ್ದಿಷ್ಟವಾಯಿನ ಗುರಿ ಉಪ್ಪುಂಡು. ಅಪಗ ನಮ್ಮ ನಮ್ಮನ ಅಧ್ಯಯನದ ಮಾದರಿಲು ಕಲ್ಪುನ ಕಲ್ಪುನ ವ್ಯಾಪ್ತಿ ಇಂಚಿತನ ಬಗ್ಗೆ ಮಾತ್ರ ನಮ್ಮ ಆಲೋಚನೆ ಮನ್ಪು. ಅಂಚಾದ್ ನಿಖಿಲ್ ಬಾರಿ ಮಲ್ಲ ಆಶಯ ಉದ್ದೇಶದಿ ಒಂದು ಕಲ್ಪನಾ ಈ ಪೊರ್ತುಡು ಈ ಪೊರ್ತುಡು ನಿಖಿಲ್ ನಿಖಿಲ್ನ ಇಲ್ಲದ ಭಾಷೆ, ನಿಖಿಲ್ನ ಅಪ್ಪೆ ಭಾಷೆ, ನಿಖಿಲ್ನ ಇಲ್ಲಡು ಪಾತ್ರ, ನಿಖಿಲ್ನ ಊರುಡು ಪಾತನ ಭಾಷೆನ ಮರತು ಬುಡ್ರೆ ಬಲ್ಲಿಂದ ಪನ್ಪುನ ಒಂಜಿ ಕಾಳಜಿ ಎಂಕ್ ಮರತು ಬುಡ್ರೆ ಬಲ್ಲಿಂದ ಐಕ್ ಬೋಡದು ಇಂಚಿತನ ಒಂಜಿ ಲೇಸನ್ ಇನ್ನಿತ ಒಂಜಿ ಈ ವಿಚಾರಕೂಟದ ಸಲ್ವಾದ ಆಂಡಲ ಒಂಜಾತ್ ತುಳುತ ವಿಷಯನ ನಮ್ಮ ಮುಲ್ಪ ಪಾತಿರ್ಗ, ಒಂಜಾತ್ ತುಳುತ ವಿಷಯನ ನಮ್ಮ ಚರ್ಚೆ ಮನ್ಪುಗ, ಒಂಜಾತ್ ತುಳುತ ವಿಚಾರದ ಬಗ್ಗೆ ನಮ್ಮ ಮುಲ್ಪ ವಿಚಾರ ಮಂಡನೆ ಮನ್ಪುಗ, ಅತನ ಪ್ರಾತ್ಯಕ್ಷಿಕೆ ಕೊರ್ಕ, ಅತನ ಕಾರ್ಯಕ್ರಮ ಕೊರ್ಕ, ಈ ರೀತಿದ ಅತನ ಈ ಸ್ವರೂಪದ ಕಾರ್ಯಕ್ರಮಗಳನ್ನು ಅಕಾಡೆಮಿ ನಿಖಲ್ನೊಟ್ಟಿಗೆ ಬಹುಮುಖ್ಯವಾದ ಪ್ರೌಢಶಾಲೆ, ಕಾಲೇಜ್ ಅತಂಡ ಮಾಸ್ಟರ್ ಡಿಗ್ರಿ ಕಲ್ಪನಾ ಜಿತನ ಜೋಕುಲನ್ನು ಟೆಂಕ್ಲು ಮಂತೊಂದು ಬರೊಂದುಲ್ಲ.
ವ್ಯಾಕರಣ ಉಪ್ಪು, ಅತಂಡ daivaradane ಬಗ್ಗೆ ಸಂಶೋಧನೆ ಉಪ್ಪು, ಅತಂದಾಂಡ ಈ ಪಾಡ್ದಲನ ಪಾಡ್ದನ ಒಂದು ಪಂಡ್ಯತೆಯನ್ನು ಅವು ಪಾಡ್ದನ ನಥಿಂಗ್ ಬಟ್ ಒಂದು ಓರಲ್ ಹಿಸ್ಟ್ರಿ. ಅವು ನಮ್ಮ ದೈವಲಿಗೆ ಸಂಬಂಧಪಟ್ಟ ವಿಶೇಷವಾದ ನೆನ್ನು ಪೂರ ಲಿಖಿತ ರೂಪಡು ಕೊಂಡತ್ ಕೊಂಡರುಣಂಚಿನ ಪ್ರಯತ್ನ ಆಯ್ನೆ ಈ ಭಾಷಲ್ ಮಿಷನ್.